ಹಾಯ್ ಫ್ರೆಂಡ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರಬೇಕು. ನಮ್ಮ ಸಮೀರ್ ವ್ಲಾಗಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೋಡಿ, ಅವಲಕ್ಕಿ ಉಪ್ಪಿನ ಪಲ್ಯ ರೆಡಿ ಆಯಿತು. ಬಡ ಬಡ ಅವಲಕ್ಕಿ ಹಚ್ಚಿ ತಿಂದು ತಿಂದು ಲೇಟ್ ಆಗಿಬಿಟ್ಟಿದೆ ಇವತ್ತು. ಸ್ವಲ್ಪ ಥಂಡಿ ಅಲ್ಲ, ಅದಕ್ಕೆ ಲೇಟ್ ಆಗಿದ್ವಿ. ನೋಡಿ, ಅವಲಕ್ಕಿ ಹಚ್ಚಿದೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿದರೆ ಚೆನ್ನಾಗುತ್ತೆ, ತಿನ್ನೋಕ್ಕಾಗುತ್ತೆ ನಮಗೆ. ಸಕ್ಕರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವಲಕ್ಕಿ ರೆಡಿ ಆಗಿದೆ ಈಗ. ಸಂಡೇ ಸ್ಪೆಷಲ್, ಸಮೀರ್ನ ಸ್ಪೆಷಲ್ ಇವತ್ತು ಮಟನ್ ಸಾರು ಮತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಅಲ್ಲ, ಅವ್ನಿಗೆ ಮಾಡಲೇಬೇಕಿಲ್ಲ ಅಂದರೆ ಸುಮ್ಮನೆ ಇರಲ್ಲ, ಜಗಳ ಮಾಡ್ಬಿಡ್ತಾನೆ ನನ್ನ ಜೊತೆ. ನೋಡಿ, ಮಟನ್ ಸಾರಿಗೆ ನಾಲ್ಕು ಟಮಾಟೆ ಹಣ್ಣು, ಇಷ್ಟು ಕೊಬ್ಬರಿ, ಒಂದು ಮೂರು ಈರುಳ್ಳಿ, ಇಷ್ಟು ಹಸಿ ಮೆಣಸಿನ್ಕಾಯಿಂದನೇ ಮಾಡೋದಲ್ಲ ಸಾಂಬಾರು ನಾವು. ಇದು ಗರಂ ಮಸಾಲ ಇಷ್ಟು ತಗೊಂಡಿದ್ದೀನಿ. ಈಗ ಕೊಬ್ಬರಿ ಹುರ್ಕೊಂಡು ಎಲ್ಲ ಮಸಾಲೆ ಹುರ್ಕೊಂಡು ಸಾಂಬಾರು ಇದು ಮಟನ್ ಸಾರು ಮಾಡಬೇಕು. ನೋಡಿ, ಈಗ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡೆ. ಇದನ್ನೆಲ್ಲ ಹುರಿಬೇಕೀಗ. ಚೆನ್ನಾಗಿ ಎಣ್ಣೆ ಹಾಕಿ ಹುರಿದ್ರೆ ಮಟನ್ ಸಾರು ತುಂಬ ಟೇಸ್ಟ್ ಕೊಡುತ್ತೆ. ಎಲ್ಲ ಹುರಿಬೇಕೀಗ. ನೋಡಿ, ಈಗ ಹಂಚು ಕಾದಿದೆ. ಈಗ ಟಮಾಟೆ ಹಣ್ಣೆಲ್ಲ ಹಾಕ್ಕೊಂಡು ಹುರ್ಕೊಬಿಡೋಣ. ಇವೆಲ್ಲ ಚೆನ್ನಾಗಿ ಫ್ರೈ ಆದರೆ ಮಟನ್ ಸಾರು ತುಂಬ ಚೆನ್ನಾಗಾಗುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಈಗ ಟಮಾಟೆ ಹಣ್ಣು ಹುರಿದೆ, ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಹುರ್ಕೊಬಿಟ್ಟು ಸಾರು ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಮಸಾಲೆ ಎಲ್ಲ ಹುರ್ಕೊಂಡೆ. ಇದನ್ನು ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬಿಡೋಣ ಸಣ್ಣದಾಗಿ. ನೋಡಿ, ಮಸಾಲೆ ರೆಡಿ ಆಯ್ತು ಈಗ. ನೋಡಿ, ಈ ಥರ ಆಗಬೇಕು ಮಸಾಲೆ, ಗಟ್ಟಿಯಾಗಿರಬೇಕು ಮಸಾಲೆನ. ಹಾಗೆ ಮಟನ್ ಸಾರು ಕೂಡ ಭಾಳ ತೆಳು ಮಾಡ್ತೀರಾ ಒಬ್ಬೊಬ್ಬರು, ಗಟ್ಟಿಯಾಗಿರಬೇಕು ಸಾರು. ಗಟ್ಟಿಯಾಗಿದ್ದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದು ತುಂಬ ತಳು ಆಗಬಾರ್ದು ಸಾರು ಯಾವತ್ತಿಗೂ. ಮಟನ್ ಸಾರೇ ಸ್ವಲ್ಪ ಗಟ್ಟಿಯಾಗಿರಬೇಕು. ನೋಡಿ, ಈ ಕಡೆ ಮಟನ್ ಬೇಯಕ್ಕೆ ಇಟ್ಟಿದ್ದೀನಿ, ಈ ಕಡೆ ಒಗ್ಗರಣೆ ಅನ್ನ ಮಾಡ್ಕೊತಿದ್ದೀನಿ. ನಿಮ್ಮ ಭಾಷೆಯಲ್ಲಿ ಚಿತ್ರಾನ್ನ, ಒಗ್ಗರಣೆ ಅಂತ ಅಂತಾರೆ ಕನ್ನಡದಲ್ಲಿ, ನಮ್ಮಲ್ಲಿ ಖುಷ್ಕ ಅಂತ ಹೇಳ್ತಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನಮಗಾದಷ್ಟು ಅಷ್ಟೇ ಮಾಡ್ಕೊತೀವಿ, ನೀವು ಬೇಕಾದರೆ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಗ್ಗರಣೆಗೆ ನಾನು ಇದು ಏಲಕ್ಕಿ, ಲವಂಗ, ಶುಂಠಿ, ಆಮೇಲೆ ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದು ಇಷ್ಟು ಹಮ್ಮ ರುಬ್ಬಿಟ್ಕೊತೀನಿ. ನೋಡಿ, ಇಷ್ಟು ಇಡಿವೆ ಹಾಕ್ತೀನಿ. ಇದರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಕಾದಿದೆ ಎಣ್ಣೆ ಹಾಕೊಳ್ಳೋಣ. ಇದು ನಮ್ಮ ಜಾತಿಯಲ್ಲಿ ಖುಷ್ಕ ಮಟನ್ ಸಾರು ಮಾಡಿದಾಗ ಈ ಥರ ಮಾಡ್ಕೊಂಡು ಊಟ ಮಾಡೋದು ಜಾಸ್ತಿ ನಾವು.
ಈಗ ಒಂದು ಸ್ವಲ್ಪ ಪುದೀನ ಇದೆ ಹಾಕ್ಕೊಳ್ತೀನಿ. ನಾನು ನೀರು ಹಾಕ ಇದಕ್ಕೆ ನೀರು ಹಾಕ್ಕೊಂಡು ಕುದಿ ಬರೋವರೆಗೂ ಆಮೇಲೆ ಅಕ್ಕಿ ಹಾಕ್ಬೋದು, ಹಾಗೂ ಮಾಡ್ಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ಅಕ್ಕಿ ತೊಳ್ಕೊಂಡು ಹಾಕಿದ್ರೂ ಕೂಡ ಚೆನ್ನಾಗುತ್ತೆ. ನೋಡಿ, ಈಗ ಅಕ್ಕಿ ತೊಳ್ಕೊಂಡಿದ್ದೀನಿ, ಹಾಕ್ತೇನೆ. ರೆಡಿ ಆಗುತ್ತೆ ಸ್ವಲ್ಪ ಹೊತ್ತಲ್ಲಿ. ನೋಡಿ, ಈಗ ಮಟನ್ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡೋಣ. ನೋಡಿ, ಇಲ್ಲಿ ಅನ್ನ ರೆಡಿ ಆಗಿದೆ, ಈಗ ಖುಷ್ಕ ರೆಡಿ. ನೋಡಿ, ಎಲ್ಲ ಮಸಾಲೆ ಸೇರಿಸಿದೆ. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ನೀರು ಹಾಕಿಲ್ಲ, ಮಸಾಲೆ ಆಮೇಲೆ ಮಟನ್ ಕುದಿಸ್ಕೊಂಡಿದ್ದ ನೀರು ಅಷ್ಟರಲ್ಲೇ ಮಾಡಿದ್ದೀನಿ. ನೋಡಿ, ಈ ಥರ ದಪ್ಪ ಬಂದರೆ ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್, mutton saru khushka ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಬನ್ನಿ ತಿನ್ನೋಣ. ಬನ್ನಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಗಿದೆ, ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಸಮಯ ಎಲ್ಲಿ ಹೋಗಿದ್ದಾನೇನೋ, ನನಗೆ ಹೊಟ್ಟೆ ಹಸ್ತಿದೆ ತುಂಬ, ಊಟ ಮಾಡ್ತೇನೆ ಈಗ. ನೋಡಿ, ಬಡಿಸ್ಕೊಂಡೆ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್, ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಬಿಸಿ ಇದೆ. ನೋಡಿ ಫ್ರೆಂಡ್, ನಮ್ಮ ಮನೆಯವರು ಇವತ್ತು ಸಂತಿ ಮಾಡ್ಕೊ ಬಂದಿದ್ದಾರೆ. ಹದಿನೈದು ದಿನದಿಂದ ಸಂತಿ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಚೆನ್ನಾಗಿ ಸಂತಿ ಮಾಡ್ಕೊ ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊ ಬಂದಿದ್ದಾರೆ. ನೋಡಿ, ಅರ್ಧ ಕೆ ಜಿ ಕ್ಯಾರೆಟ್ ತಂದಿದ್ದಾರೆ. ನೋಡಿ, ಇಷ್ಟು ಬೀನ್ಸ್ ತಂದಿದ್ದಾರೆ. ನೋಡಿ, ತೊಗರಿಕಾಯಿ ಹೊಸ್ದಾಗಿ ಬಂದಿರೋದಿದು, ತೊಗರಿಕಾಯಿ ತಂದಿದ್ದಾರೆ ಒಂದಿಷ್ಟು. ಒಂದು ಅರ್ಧ ಕೆ ಜಿ ಮೊಳಗಾಯಿ, ಒಂದು ಅರ್ಧ ಕೆ ಜಿ ಇದು ಎಂಥ ಮೆಣಸಿನ್ಕಾಯಿ ಅಂತಾರಲ್ಲ, ದೊಡ್ಡ ಮೆಣಸಿನ್ಕಾಯಿ ಅದು, ಬೆಂಡೆಕಾಯಿ. ಇಲ್ಲಿ ನೋಡಿ, ನೋಡಿ ಚೌಳಿಕಾಯಿ ಒಂದು ಅರ್ಧ ಕೆ ಜಿ ಸೌತೆಕಾಯಿ, ನೋಡಿ ಮೆಂತ್ಯ ಸೊಪ್ಪು, ಪುದೀನ, ಪಾಲಕ್ ಸೊಪ್ಪು, ನೋಡಿ ಕೊತ್ತಂಬರಿ, ಒಂದೆರಡು ಕೆ ಜಿ ಟಮಾಟೆ ಹಣ್ಣು, ನಾಲ್ಕು ತೆಂಗಿನಕಾಯಿ, ಒಂದೆರಡು ಕೆ ಜಿ ಈರುಳ್ಳಿ. ಎಷ್ಟು ಚೆನ್ನಾಗಿ ಸಂತೆ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು. ಇದು ಹದಿನೈದು ದಿನಕ್ಕೆ ಆಗುತ್ತೆ ನೋಡಿ ಫ್ರೆಂಡ್ ನಮಗೆ.